ಅದ್ರಾಗ ಬಾಳ ಶಾಣೆ ಅವ.
ಯಾಕ ತೆಳಗ ಮ್ಯಾಲನ?
ತೆಳಗ ಮ್ಯಾಲ.
ಯಾಕೋ ಲಕ್ಷ್ಮಣ ಸೀಸನ್ದಾಗ ಮನಿ ಕಡೆ ಸಡು ಆಗಿಲ್ಲ ನಾವು ಹೋಗ್ಲಾಕ.
ಇಲ್ಲೇ ಬಂದಾನ.
ಇಲ್ಲೇ ಬಂದರಿ ತೆಳಗ ಮ್ಯಾಲ ಮಾಡ್ಲಾಕ ತಮ್ಮ. ಮಾತು ಮಾತಾಡಿದ್ರ ಆಯ್ತು, ಮುತ್ತು ಒಡೆದ್ರ ಹೋಯ್ತು.
ಹೌದ್.
ಪರಜ ನಾವೇ ದುಡಿಯೋದು ನಾವೇ ಊಟ ಮಾಡುವುದು. ಏ ನಿನ್ನ ದೇವರ ಪಾಲ ಎಲ್ಲಿ?
ಏನೈತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನೋಡತೀವ ನಿಮ್ಮ ದೇವರದಿ ಅಲ್ಲಿ ಮೋತಿಯ ನಾಲ್ಕೋತಿ
ಕಾಣದಾಳ ಕೋತಿಯ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರದಿ ಅಲ್ಲಿ ಮೋತಿಯ ಕೂತ ಕೇಳು ಕೋತಿ.
ನೀನೇ ದೇವರಂತ ಯಾರ ಅರಿತಾರ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತಾತಿ ಏನ ಉಣತಾತಿ ಹೆಂಗ?
ರಾತ್ರಿ ಹಗಲಿ ಹಂಗ ನಡೀತತಿ, ಹೆಂಗ ತಿಳತತಿ?
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತಾತಿ ಏನ ಉಣತಾತಿ ಹೆಂಗ?
ರಾತ್ರಿ ಹಗಲಿ ಹಂಗ ನಡೀತತಿ, ಉಣತತಿ, ತಿರುಗತತಿ.
ನಿನ್ನ ದೇವರಿದ್ದರ ಇರಬೇಕು
ಇರಬೇಕು ಅಂದ ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ.
ನಿಮ್ಮ ಹರಿದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದು
ಎಂತ ತೊಟ್ಯಾಗ ತೊಟ್ಯಾಗ ತೊಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ
ಕೋಲ ಇಲ್ಲೋ ನಿನ್ನ ದೇವರ.
ನನಗ ಕೂನ ಇಲ್ಲೋ ನಿಮ್ಮ ದೇವರ. ಯಾವಲ್ಲಿ ಇರ್ತಾನ ಅವ ಚೋರ,
ಅವ ಚೋರ ಹೇ ಯಾವ ಬಡನ ಮಗ
ಹಡದಾನ ಅವನಿಗೆ ಹೇಳೋ ಅವ್ರ.
ಐದನೇ
ಆ ಜನ ಹೆಸರ ಮೂತ್ಯನ ಹೆಸರ, ಮಗನ ಹೆಸರ. ನಾವೇ ದುಡಿದು ನಾವೇ ಊಟ ಮಾಡುವುದು, ನಿನ್ನ ದೇವರ ಪಾಲ ಎಲ್ಲೈತಿ?
ಹಾ. ಏನೈತಿ?
ನಮ್ಮ ಸುಖ ದುಃಖ ನಾವ ನೋಡ್ಕೋತೀವ,
ಹಾ.
ಎಲ್ಲೈತಿ ಅದು ದೇವ್ರ ಮೋತಿ?
ನಿಮ್ಮ ದೇವರ ಪಾಲು ಇದ್ರಾಗ ಏನೈತಿ?
ಅದಕ್ಕಯ್ಯಪ್ಪ ದೇವ್ರ ಇದ್ದ ಮಾತ ಕರಿ ಆದ್ರ ಇವತ್ತು ಹೊತ್ತು ಮುಣುಗುತಕ ಕೈಯಾಗ ಹಿಡಿದು ತೋರ್ಸವ ಎಲ್ಲಿ ಅದಾನ ದೇವ್ರ, ಎಂಥವ ಅದಾನ, ಹೆಂಗದಾನ.
ಹಾ. ಎಂತವದಾನ? ಹಾ.
ಬರೇ ದೇವ್ರ ದೇವ್ರ ಅಂದ್ರ ಹಂಗ್ಯಾಂಗ್ರಿ?
ಇಲ್ಲಿಲ್ಲ.
ಅದಕ್ಕ ಕವಿಗಳು ಹೇಳ್ತಾರೆ, ನೀನೇ ದೇವರಂತ ಯಾರು ಅರಿತಾರೋ ದೇವ್ರ ಅನ್ನುವಂಥ ಮಾತು ಒಂದು ಬ್ಯಾರೆ ಐತಿ.
ಹಾ. ಏನತ್ತ? ಹೌದು, ಬ್ಯಾರೆ ಐತಿ.
ದೇವ್ರ ಜರ್ಕರ್ ಇದ್ದ ಮಾತು ಕರಿ ಆದ್ರ ದೇವಿನ ಕಾರ್ಖಾನೆ ಇದ್ದಂಗ ರಾತ್ರಿ ಹಗಲ ಹೆಂಗ ನಡೆದಾಡ್ತೈತಿ, ಏನು ಉಣ್ತೈತಿ, ಏನು ತಿತ್ತೈತಿ, ಎಲ್ಲಿ ಸೋನಾ ಖಾನಾ ಪೀನಾ ಎಲ್ಲಿದ್ರದು ಬೇಕಲ್ಲ ದೇವ್ರದ.
ಹಾ. ಹಾ. ಹೆಂಗ ನಡಿತೈತಿ? ಹೌದು ಹೌದು, ಬೇಕಲ್ಲ.
ಮತ್ತ ಲಕ್ಷ್ಮಣ ಒಂದು ಮಾತು ಹೇಳೇನ್ರಿ, ಈ ಹೆಣ್ಣು ಹಾಡವ್ರ ಏನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ಬರ್ತಾರೋ, ಏನ್ ಮ್ಯಾಗಿನ ಹಿಡ್ಕೊಂಡು ತೆಳಗಿನ ತಕ್ಕ ಬರ್ತಾರೋ ಅಂತ.
ಹಾ. ಏನತ್ತ? ಅದ್ರಾಗ ಭಾಳ ಶಾಣೆ ಅವ.
ಯಾಕ ತೆಳಗ ಮ್ಯಾಲನ ಯಾಕೋ ಲಕ್ಷ್ಮಣ ಸೀಸನ್ದಾಗ ಮನಿ ಕಡೆ ಸಡು ಆಗಿಲ್ಲ ನಾವು ಹೋಗ್ಲಾಕ, ಇಲ್ಲೇ ಬಂದರಿ ತೆಳಗ ಮ್ಯಾಲ ಮಾಡ್ಲಾಕ ತಮ್ಮ.
ತೆಳಗ ಮ್ಯಾಲ. ಇಲ್ಲೇ ಬಂದಾನ.
ಮಾತು ಮಾತಾಡಿದ್ರ ಆಯ್ತು, ಮುತ್ತು ಹೊಡೆದ್ರ ಹೋಯ್ತು.
ಹೌದು,
ಬರ ಜರಾನ ಲಕ್ಷಿಟ್ಟು ಮಾತಾಡು.
ಮಾತಾಡ.
ಯಾಕಂದ್ರ ಭಾಳ ಶಾಣ್ಯದೆ ಅಂತೇಳಿ ಕರೆಸ್ಯಾರಿ.
ಹೌದು.
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರ, ಎಲ್ಲ ಥರ ಒಂದು ವಿದ್ಯಾ ಬಲ್ಲವ್ರು ಅದಾರ ಈ ಊರಾಗ ತಿಳಿ ಅನ್ನೋದು ಕೇಳಿವ್ ನಾವು ಈ ಕಡೆ ಸೈಡ.
ಹೌದು.
ಅದಕ್ಕೆ ಇರ್ಲಿ, ಅವ್ರಟ್ಟೆ ನಾವು ದೊಡ್ಡ ಗಣಪಂಡಿತರಲ್ಲ.
ಅಲ್ಲ.
ಅವರು ಒಂದು ಮಾತು ಹೇಳ್ಯಾರಿ, ಅಪ್ಪನ ಚಾರ್ಜ್ ಅವ್ವ ತಗೋಬಾರ್ದತ್ತ, ಅವ್ವನ ಚಾರ್ಜ್ ಅಪ್ಪ ತಗೊಳಾರ್ದ ಕಡ್ಯಾಕಾಗ್ಬೇಕತ್ರಿ ಇಂದ.
ಏನ? ಹಾ, ಎಡ್ಡು ಬೆಳಿಬೇಕತ್ತ.
ಅಪ್ಪನ ಚಾರ್ಜ್ ಅವ್ವ ತಗೊಂಡಿರಬಾರ್ದು, ಅವ್ವನ ಚಾರ್ಜ್ ಅಪ್ಪ ತಗೊಂಡಿರಬಾರ್ದು.
ಹಾ.
ಹಿಂಗ ಕಡ್ಯಾಕಾಗಬೇಕತ್ತ ಮೂಲ ಸ್ತಂಭ ಹಿಡ್ಕೊಂಡು ಹೇಳತ್ತೇರಿ.
ಹೇಳತ್ತಾರ.
ನಮ್ಮ ಕಣದಾಳ ಲಕ್ಷ್ಮಣ ಹೇಳೋದಾಗದ ಹೆಂಗಾಗ್ಲಕತ್ತದ ಗೊತ್ತೈತೇನಿಪ?
ಹಾ.
ಹೆಣ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ ಬೆಳ್ತಾನೆ ಹೆಂಗಾಗ್ತಾವ ನೋಡು ಅಥವಾ ಯಾಕೈತಿ ಅವಂದು.
ಹಂಗ್ಯಾಂಗ ಅವ್ ಎಡ್ಡು ಕೂಡ್ಬೇಕಲ್ಲ.
ಹಂಗಿರಂಗಿಲ್ಲಪ್ಪ ಲಕ್ಷ್ಮಣ, ನಿನ್ನ ದಗದ ಹಂಗಾಗ್ಲಕತ್ಯದ.
ಹಾ. ಹಾ.
ನಿನ್ನ ಚಾರ್ಜ್ ಅಂತೂ ನಾ ತಗೊಳಾರ್ದ ಶುರುವಾತಿ ಕಡ್ಯಾಕಾಗ್ತಾನ, ಖರೆ ನನ್ನ ಚಾರ್ಜ್ ತಗೊಳಾರ್ದ ನೀನು ಕಡ್ಯಾಕ ಆಗಿರ್ಬೇಕ.
ಹೌದು. ಹಾ.
ಶುರುವಾತಿಗೆ ಅದ್ ಹೇಳಿದಿ ನನ್ನ ಚಾರ್ಜ್ ನೀ ತಗೊಳಂಗಿಲ್ಲ ಅಂತ ಹೇಳಿ, ತಗೊಳಂಗಿಲ್ಲ ಬರೀ ಬಾಯಿಲೆ ಹೇಳೋದಾತು, ನೀ ತಗೊಂಡು ಬಿಟ್ಟದ ಖರೆ ಅದ.
ಹೇಳ್ಯಾನ. ಹಾ. ಹೆಂಗ?
ಸ್ತೋತ್ರ ಏನ್ ಮಾಡಿದಿ?
ಹಾ.
ಬಾ ಗಣರಾಜ ಸದಾ ನಿನ್ನ ಪೂಜೆ ಸ್ತೋತ್ರ ಮಾಡಿದಿ ಗಣಪತಿದ.
ಹೌದು, ಮಾಡ್ಯಾನ.
ಮಾತ್ರ ಹೇಳ್ತಿ ನಿರಾಕಾರ ಆಚೆ ಕಡೆ ಅದ, ಪದರೆ ಹಾಡ್ಲತ್ತಿದಿ ಬರೇ ಇಲ್ಲಿ ಆಕಾರದಾಗ.
ಹಾ. ಇರ್ಲ.
ಚಾರ್ಜ್ ತಗೊಳಂಗಿಲ್ಲ ಅಂತ ಹೇಳ್ತಿ ನಿನ್ನ ಗಣಪತಿ ವರ್ಷಕ್ಕೊಮ್ಮೆ ಮನ್ಯಾಗ ಬರ್ಬೇಕಾದ್ರ ಏನೊಂದು ಅಂಗಿ ದರಿಬ್ಯಾಗ ಬರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ಬರಂಗಿಲ್ಲ.
ಹಾ. ಹಾ ಹಾ ಇಲ್ಲ ಇಲ್ಲ. ಹೌದು.
ಈ ಕಣದಾಳ ಗಣಪತಿ ಬರ್ಬೇಕಾದ್ರ ನನ್ನ ತಾಯಿದ ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಒಂದು ಕುಬಸ್ ಕಣಾರೇ ಬೇಕ.
ಹೆಂಗ ಬರ್ತಾನ? ಹಾ, ಮತ್ತೆ ಯಾವ್ದಾರ ತಗೊಳಂಗಿಲ್ಲ.
ಮತ್ ಹೇಳೋದು ನಾವು ಚಾರ್ಜ್ ತಗೊಳಂಗಿಲ್ರಿ ಅಂತ ಹೇಳೋದು.
ಹೌದೌದು.
ಮತ್ ಚಾರ್ಜ್ ತಗೊಳ್ಳೋದು ನಾವು ನಮ್ಮ ಜಂಪರ್ ಪೀಸ್ದಾಗ ಯಾಕೆ ಬರ್ತಾನ ನಾವು ಗಣಪತಿ?
ಹಾ ಹಾ
ತಗೊಂಡು ಬರ್ರಿ ಅವನು ಮುಂದಿನ ಸರಿ ಅಂಗಿ ದರ್ಬ್ಯಾಗ ಬರ್ತಾನ ನೋಡ್ತಾನ ಮನೆಗೆ.
ಬರಂಗಿಲ್ಲ ಅವ.
ಬರಂಗಿಲ್ಲ.
ಹಾ
ಏನು ಮಾಡಿದ್ರು ನನ್ನ ತಾಯಿ ಆಶೀರ್ವಾದ ತಲೆ ಮ್ಯಾಗ ಬೇಕ.
ಬೇಕ.
ಇದು ಅಲ್ಲದರಿ ಭಾಳ ಕೇಳೋದು ಬೇಡ ಅವಂಗ.
ಹಾ ಹಾ
ಗಣಪತಿಯನ ಅಪ್ಪನ ದೇವರನ್ನು ಸ್ವಾರಸ್ಯ ಮಾರ್ಗದ ಏ ಪೂರ್ಣ ಭಾವ ಯಾವ
ಹೇಳ್ಯಾನ.
ಏ ದೇವರಿದ್ದ ನಮಗೇನ ಸ್ವಾರ್ಥಕ ದೇವರ ಧೈರ್ಯ ಗೂಡ ಎಂದ ಚಕ್ಯಾನ ನಾಳೆ ಬ್ಯಾಳತಾನ.
ಏ ಧೈರ್ಯ ಗೆಳತ್ಯಾನ ಚಂತ್ಯಾನ
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ ಏ ತಿಳಿಸಿ ಹೇಳಬೇಕಪ್ಪ.
ನೀನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ದೇವರ ವಿಶ್ವಾಸ ನಮಗೇನ,
ಈ ಗಂಡ ಹಾಡವ್ರ ವಿಶ್ವಾಸ ಮುಂದ ಡಪ್ಪ ಬಾಡ್ಯಾವನ ವಿಶ್ವಾಸ.
ನಮಗೇನ ನಮಗೇನ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿ
ಕಿರಿಕಿರಿ ಹಚ್ಚಕೊಂಡ ಕೋಂತೆ ಕೆಳಕೊಂತೆ ಕೋಂತೆ
ಬಳಿ ಸರಸಿ ಬಡದೇವ ನಿನ್ನ
ನಿಮ್ಮ ನ್ಯಾತಿಯಾಗಿ
ನಿನ್ನ ದೇವರ ಬೆಳಕ ಬಾಳ
ಹೇಳಬೇಡವಾತೆ ಕೆಳವತ್ತೆ
ಬಾಳ ದಿಮಾಕ ಮಾಡಿ ಮಾಡಿ
ಸಾತಿಯಾಗಿ
ಕಂದ ಕಾಶಿಮನ ಅನಂತ ವಂದನೆಗಳು ಸವಾಲ್ ಮಾಡಿ ನಿನ್ನ ಕೇಳ್ಯಾರ.
ಏ ಯಾವ ಮಗ ನಮಗ ಹಡದನವನಿಗೆ ಹೇಳು ಅವರ ತಾಯಿ ತಂದೆಯ ಹೆಸರ
ಅಜ್ಜನ ಹೆಸರ ಮೋತ್ಯನ ಹೆಸರ.
ಹೆಸರ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನುಮಗಳದೆ ಜಲದೊಳಗ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನುಮಗಳದೆ ಜಲದೊಳಗ ಹೋಗಿ, ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ.
ಗೋಗಿಯ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ತಾಯಿ ಮೈಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ, ದೇವಿ ಮೈಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ.
ಬಡಿಗೆಯ ಬಡಿಗೆಯ
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ.
ಸಾಗಿ. ಎರಡು ಇದ್ದಕ್ಕಿನೂ ನೀನ.
ಅದ್ರೊಳಗ ಮೊದಲು ಬೇರೆ ಐತ್ರಿ ಯಾವಾರ.
ಹಾ
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರ ಗಂಡ.
ಹೌದು.
ಹೌದು.
ಸಗುಣ ಅಂದ್ರ ಹೆಣ್ಣ, ನಿರ್ಗುಣ ಅಂದ್ರ ಗಂಡ.
ಹಾ.
ಮೊದಲ ಪ್ರಥಮದೊಳಗ ಬಾಯಿಗೆ ಬರ್ತದ ಯಾವ್ದ?
ಏನ?
ಸಗುಣ ನಿರ್ಗುಣ.
ತಾಯಿ ತಂದೆ.
ಮೊದಲ ತಾಯಿ ತಂದಿ.
ಹಾ.
ಜನರುಡಿ ಒಳಗು ಹಂಗೈತಿ.
ಪಾರ್ವತಿ ಪರಮಾತ್ಮ.
ಪಾರ್ವತಿ ಪರಮಾತ್ಮ, ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ.
ಹಾ ಹಾ.
ಮೊದಲ ಪಾರ್ವತಿ ಆಮೇಲೆ ಪರಮಾತ್ಮ.
ಹೌದು.
ಮೊದಲ ತಾಯಿ ಆಮೇಲೆ ತಂದಿ.
ಹಾ.
ಆ ಮೊದಲ ಸಗುಣ ಆಮೇಲೆ ನಿರ್ಗುಣ.
ಖರೆ ಐತಿ.
ಎಲ್ಲದಕ್ಕೂ ಮೊದಲು ಬರೋದು ಅವ್ವನ.
ಅವ್ವನ.
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಮೊದಲಿನ ಗುರು ತಾಯಿ.
ಈ ಜಾತ್ರೆ ಕೇತ್ರಿ ಯಾಕೆ ಮಾಡ್ಬೇಕಾಗೈತ್ರಿ?
ಹಾ.
ಇದಕ್ಕೊಂದು ಅರ್ಥ ಐತಿ ಮಾಡ್ಬೇಕಾದ್ರೂ.
ಹೆಂಗ?
ಜಾತ್ರಿ ಮತ್ತ ಪುರಾಣ ಇಂಥ ವಜನ ಆಗ್ಲಿ ಡೊಳ್ಳಿನೂ ಆಗ್ಲಿ ಇವೆಲ್ಲ ಇಟ್ಕೋಬೇಕಾದ್ರೆ ಒಂದೊಂದು ಅರ್ಥ ಅದಾವ್ರಿ ಒಳಗ.
ಹಾ. ಖರೆ ಐತಿ. ಹೆಂಗ?
ಮನುಷ್ಯಾಗ ಹೆಂಗ ಈ ಸಂಸಾರ ಅನ್ನುವಂಥ ಜಿನಗಾನಿ ಒಳಗ ಬಡದ್ಯಾಡಿ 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 ಅರು ಅನ್ನುವಂಥದ್ದು ಮರು ಆಗಿರ್ತೈತಿ.
ಹಾ. ಜಿಂಜಾಡದಾಗ ಹಾ. ಹೌದ್, ಮರ್ತಿರ್ತೈತಿ.
ಅರು ಅನ್ನುವಂಥದ್ದು ಮರು ಆಗಿರ್ತೈತಿ ಅನ್ನಂಟ್ಲಿನ ದೊಡ್ಡ ದೊಡ್ಡ ಇಂಥವ ಜಾತ್ರೆ ಕೇತ್ರಿಗೆ ಇಟ್ಟುಕೊಂಡಾಗ ಶಾಸ್ತ್ರ ಪುರಾಣ ಇಂಥದೆಲ್ಲ ಹೇಳುದ್ರಿಂದ ಮರುವಾದದ ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ ಕಿಸಿಂದ ಇಂಥವೆಲ್ಲ ಇಟ್ಕೋಬೇಕಾಗ್ಯದ ಊರೊಳಗ.
ಹಾ. ಹಾ. ಮತ್ತ ವರ್ಷಕ್ಕೊಮ್ಮೆ ಮಾಡ್ಬೇಕು.
ಏನ ಮರು ಆಗಿದ್ದು ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ.
ಖರೆ ಐತಿ.
ಅದಕ್ಕೆಪ್ಪ ಅವರು ಗಂಡ ಹಾಡೋರು ಹೇಳತ್ತೇರಿ, ಗಣಪತಿ ಭಾಳ ದೊಡ್ಡವ.
ಹಾ. ಏನತ್ತ? ಹಾ.
ಗಣಪತಿ ದೊಡ್ಡವ ಅಂತ ನೀ ಹೇಳ್ತಿ ಅಂದ್ರೆ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹಾ. ಬೇಕಲ್ಲ.
ಇಷ್ಟ ಬೇಕಾಗ್ಯದ, ಹೆಚ್ಚಿಂದೇನಿಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಅಪ್ಪನ ಮಗನು ನಾನು ರೊಕ್ಕ ಎಲ್ಲ ನನ್ನ ರೊಕ್ಕದ ಸಮೇತ ನಿನ್ನೂ ಎಲ್ಲ ರೊಕ್ಕವ.
ನೀನು ಓದ್ಬಿಡ.
ಹಾ, ಅಪ್ಪನ ಮಗ ಅದಾವನ ಅಂತ ಹೇಳಿ ಲೇಖಿ ಕೊಟ್ಟೆ ಅಂದ್ರೆ ನನಗೆಟ್ಟು ಮುಗಿಸ್ಯಾರಲ್ಲ ಹಾಡ್ಕಿ ರೊಕ್ಕ ಅಟ್ಟು ಎಲ್ಲ ನಾನು ನಿನ್ನೂ ಕೂಡಿ ನಿನಗ ಲಕ್ಷ್ಮಣ.
ಹ್ಮ್. ಹಾ. ಹಾ. ಹಾ.
ಅದ್ಯಾಕಾದಿತ್ರಿ ಅವ ಅವನ ಮಗ ಅದಾನ ಅಂದಿ. ಏನು ತಂದದಿಲ್ಲ ಕಾರ್ ಗಾಡಿಗೆ ಎಣ್ಣೆ ಹಾಕ್ಲಕ್ಕ ಚಾರ್ಜ್ ಕುಡ್ಕೊಡಂಗಿಲ್ಲ. ಮತ್ ನಾ ಹೇಳಿ ಕೇಳಿ
ಹೌದ್, ಮತ್ತೆ ಬೇಕಲ್ಲ.
ಹಂಗ ಅಲ್ಲ ಬಾಯಿ ತುಂಡಿ ಅಲ್ಲ ಹೇಳಿ ಕೇಳಿ ಮತ್ತ.
ಹಾ ಹಾ.
ಇದು ಅಲ್ಲದರಿ.
ಏನ್ ಹೇಳ್ತಾನ?
ಹೆಣ್ಣು ದೇವ್ರ ಎಲ್ಲ ಸಣ್ಣ ಅದಾವತ್ರಿ, ಗಂಡ ದೇವ್ರ ಭಾಳ ದೊಡ್ಡ ಅದಾವತ್ರಿ.
ದೊಡ್ಡವತ್ತ.
ಗಂಡ ದೇವ್ರ ಬೆಳಸಲಾಕ ನೀ ಬಂದಿ, ಹೆಣ್ಣು ದೇವ್ರ ಬೆಳಸಲಾಕ ನಾ ಬಂದನಿ.
ಬಂದೀವು.
ಹೆಣ್ಣು ದೇವ್ರ ಕಮ್ಮಿ ಅದಾವು, ಗಂಡ ದೇವ್ರ ದೊಡ್ಡ ಅದಾವು ಅಂದಿ.
ಹೇಳ್ಯಾನ.
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರೆಲ್ಲ ಇವು ಎದರ ಮ್ಯಾಲ ಬರ್ತಾವ್ರಿ?
ಎಲ್ಲ ಹೆಣ್ಣ ದೇವ್ರ. ಹಾ. ಎದ್ರ ಮೇಲ?
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹುಲಿ ಸವಾರಿ.
ಹುಲಿ ಸವಾರಿ ಬರ್ತೈತಿ ನಮ್ಮ ಹೆಣ್ಣು ದೇವ್ರದ.
ಹಾ ಹಾ.
ಇವ್ರ ಗಂಡ ದೇವ್ರ ದೊಡ್ಡ ಅದಾವಲ್ಲ.
ಹಾ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ, ಇವ್ರ ಗಂಡ ದೇವ್ರ ಇಲಿ ಮ್ಯಾಲ.
ಹಾ. ಹಾ, ಗುದ್ನ್ಯಾಗ ಹೋಗು ಇಲ್ಲಿ.
ಬರೇ ಒಂದು ಸಣ್ಣ ಇಲಿ ಗುದ್ದಿನ್ಯಾಗ ಹೋಗು ಇಲಿ ಬೇಕಾಗ್ಯದ ನಿನಗೆ.
ಯಾಕ?
ಅಲ್ಲಿ ಇಲ್ಲಿಗೆ ಡೊಳ್ಳಿಡಿಗೆ ಅಂತ ಹೊಟ್ಟಿ ಬಿಟ್ಕೊಂಡು ಆಣಿ ಮ್ಯಾಲ ಕೂತು ಬರ್ಬೇಕಾಗಿತ್ತಲ್ಲ, ನಿನಗೆ ಯಾಕೆ ಇಲಿ ಬೇಕಾತ?
ಆನಿ ಇಲ್ಲಿ ಯಾಕೆ ಬೇಕ? ಹಾ ಹಾ.
ಇದೊಂದು ಮಾತ್ರಿ.
ಹಾ.
ಇನ್ ನಮ್ಮ ಹೆಣ್ಣು ದೇವ್ರ ಎಲ್ಲ ಇದರ ಬದರ ಭೇಟಿ ಕೊಡ್ಬೇಕಾದ್ರೆ ಹೆಂಗ?
ಹಾ. ಹೆಂಗ?
ಅಗದಿ ನಕ್ಕೋತ ಕೆಲಕೋತ ಚಂದಂಗಿ ಇದರ ಬದರ ಭೇಟಿ ಕೊಡ್ತಾವ.
ಹೌಸಲೆ ದೇವ್ ಭೇಟಿ ಆಗ್ತಾವ.
ಹೌಸಲೆ ನಮ್ಮ ಹೆಣ್ಣ ದೇವ್ರ. ಈ ಗಂಡ ಹಾಡವ್ರ ತೇಕ್ಯಾಡ ಗಂಡ ದೇವ್ರ ಅದಾವ್ರಿ.
ಅವೆಂತಾವ?
ಅವಕ್ಕೆ ಈ ಕಲಿಯುಗದಾಗ ಇದರ ಬದರ ಮಾರಿ ಆಗಂಗಿಲ್ಲ.
ಯಾಕ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ ಹಾ
ಅವ್ರನ್ನ ಬೆಳೆಸಲಕ್ಕ ಬಂದ ನೀವು ಕಣದಾಳ ಲಕ್ಷ್ಮಣ, ಇವನು ಒಂದು ಗಂಡ ದೇವ್ರ.
ಇದು ದೊಡ್ಡ ದೇವ್ರ ಇದು.
ಇವ ದೊಡ್ಡ ದೇವ್ರ ಇವ.
ಹಾ
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲಕ್ಕ ಒಯ್ತಿರ್ತಾರ.
ಒಯ್ಯು ಟೈಮ್ದಾಗ
ಆ ಕಡೆದ ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ ಬರ್ತಾನ ಇದರಿಗೆ.
ಇದ್ರಿಗೆ. ಹಾ
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರಿಪ್ಪ.
ಏನತ್ತ?
ಅಗಸ್ಯಾಗ ಜೋಕುಮಾರ ಬರ್ಲಾಕ ಹತ್ಯಾನ, ಅವನ ನೆದರಿ ಎಲ್ರೆ ಗಣಪತಿ ಮೇಲೆ ಬಿದ್ದು ಗಿದ್ದಿತ್ತ.
ಹಾ ಹಾ
ಗಣಪತಿ ಮೋತಿ ಮುಚ್ರಿ ಅಂತ ಹೇಳ್ತಾರ ಅವನು ಹೊತ್ತುಕೊಂಡಂತ ಹಿರಿಯರ.
ಹಾ ಹಾ
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮೆ ಸಂಬಂಧ ಬಡದ್ಯಾಡ್ಯಾರೋ, ಎರಡು ಗಂಡ ದೇವ್ರ ಅದಾವಲ್ಲ.
ಹಾ ಇಬ್ಬರಿಗೆ ಬಡದಾಟ ಆಗೈತೆ. ಯಾಕ? ಹೌದು ಮತ್ತ
ಇದರ ಬದ್ರ ಮಾರಿ ಯಾಕಾಗಂಗಿಲ್ಲ, ಏನ್ ಕಾರಣಕ್ಕಾಗಂಗಿಲ್ಲ.
ಬೇಕ. ಹೌದೌದು.
ಮುಂದಿನ ಸಂದಿಗೆ ಬಂದು ಬಿಡುಗಡೆ ಮಾಡಿ ಕೊಡ್ರಿ ಗಂಡ ಹಾಡೋರು.
ಏನ ನಡಿದೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆಯ ಬಾರಮ್ಮ ಸಾಗಿ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ. ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್.
ಯಾರಿಗೆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆತಣೆ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಆತಣೆ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಕವಿ ಅಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ. ಕವಿ ಅಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗಿ.
ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ.